ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ ಒಂದೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ತಮ್ಮೇಲೆ ನೋಡಿ ಸಾಕನೆ ಗೊತ್ತಾಗಿರ್ಬೋದು. ಅಂದರೆ ನಮ್ಮ ಒಂದು ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ಕುರಿಗಳಿಗೆ ಏನು ತಿಂಡಿ ಮಾಡ್ತೀರಾ, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ, ದಯವಿಟ್ಟು ತಿಳಿಸಿ ಅಂತ ಒಂದು ಕಮೆಂಟ್ ಬಂದಿತ್ತು. ಓಕೆ, ನಮ್ಮ ಸಬ್ಸ್ಕ್ರೈಬರ್ ಕೇಳಿರೋ ಒಂದು ಕಮೆಂಟ್ಗೆ ಇವತ್ತು ಬನ್ನಿ ನಾವು ಆನ್ಸರ್ ಮಾಡೋಣ. ನಮ್ಮ ಒಂದು ಕುರಿಗಳಿಗೆ ಮತ್ತು ಮ್ಯಾಕೆಗಳಿಗೆ ಏನು ತಿಂಡಿ ಇಕ್ತೀನಿ ಅಂತ ಪ್ರತಿಯೊಂದು ಕೂಡ ಈ ವಿಡಿಯೋನಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಿಲ್ಲ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಅಂದರೆ ಆಲ್ರೆಡಿ ಸುಮಾರು ಮಧ್ಯಾಹ್ನ ಒಂದು ಗಂಟೆ ಆಗಿರೋದ್ರಿಂದ ತಿನ್ನೋರು ತಿಂದಿದ್ದಾರೆ, ಮಲ್ಕೊಂಡವ್ರು ಮಲ್ಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಅಂದರೆ ಎಲ್ಲ ಆರಾಮಾಗಿ ಮಲ್ಕೊಂಡಿದ್ದಾರೆ. ಅಂದರೆ ಎಲ್ಲರೂ ಆರಾಮಾಗಿ ಮಲ್ಕೊಂಡಿದ್ದಾರೆ ತಿನ್ಬಿಟ್ಟು. ಇವಾಗ ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಮೇವುಗಳು ಉಳಿಸಿದ್ದಾರೆ. ಓ ಹೋ, ಅಂದರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ನೀರು ಕುಡಿದ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಮೆದುಕಾಗ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವಾಗ ಆಲ್ರೆಡಿ ತಿನ್ಬಿಟ್ಟು ಮಲ್ಕೊಂಡಿದ್ದಾರೆ. ಅಂದರೆ ಫಸ್ಟು ಇವುಗಳದ್ದು ಬೆಳಗ್ಗೆಯಿಂದ ರೋಟೀನ್ ನಾನು ಹೇಳ್ಬಿಡ್ತೀನಿ ಏನೆಲ್ಲ ಕೊಡ್ತೀವಿ ಅಂತ. ಅಂದರೆ ಫಸ್ಟು ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆ ಆ ಒಂದು ಟೈಮಲ್ಲಿ ಬಂದು ನಾವು ಮೇವು ಹಾಕ್ತೀವಿ. ಮೇವು ಹಾಕ್ಬಿಟ್ಟು ಮೇವು ಹಾಕಿದ್ದೀವಿ ಅಂತ ಹೇಳಿದ್ರೆ ತಿನ್ಬಿಟ್ಟು ಮಲ್ಕೊತಾರೆ. ಒಂದು ಗಂಟೆಗೆ ಸುಮಾರು ಮಧ್ಯಾಹ್ನ ನೀರು ಇಡ್ತೀನಿ. ಮತ್ತೆ ತಿರ್ಗಾ ಸಂಜೆ ಒಂದು ಮೂರು ಗಂಟೆಗೆ ಮೇವು ಹಾಕ್ತೀನಿ. ಮತ್ತೆ ಸಂಜೆ ಒಂದು ಆರು ಗಂಟೆಗೆ ತಿರ್ಗಾ ಮೇವು ಹಾಕ್ತೀನಿ. ಈ ಥರ ಮೇವು ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ತಿಂಡಿ ವಿಷಯಕ್ಕೆ ಬಂದರೆ, ಅಂದರೆ ತಿಂಡಿ ವಿಷಯಕ್ಕೆ ಬಂತ ಹೇಳಿದ್ರೆ ನಾವು ತುಂಬ ಹಾಕ್ತೀವಿ. ಅದರಲ್ಲಿ ಫಸ್ಟ್ನೇದಾಗಿ ನಾವು ರೆಡಿ ಮಾಡಿ ಮಾಡ್ಕೋಬೇಕು. ಅದು ತಕ್ಷಣ ರೆಡಿ ಆಗಲ್ಲ, ನಾವು ರೆಡಿ ಮಾಡಿ ಮಾಡ್ಕೋಬೇಕು. ಯಾವ್ದಂತ ಇವಾಗ ತೋರಿಸ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಫಸ್ಟ್ನೇದಾಗಿ ರೆಡಿ ಮಾಡಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ನಲ್ಲ, ಅದು ಇದೆ. ಏನಂದ್ರೆ ಇದು ತಕ್ಷಣಕ್ಕೆ ಆಗಲ್ಲ, ಇದು ತುಂಬಾ ಕಷ್ಟ ಆಗುತ್ತೆ. ಇದು ಊರೋದು ಅಂದ್ರೆ ಇದು ಮಾಮೂಲಿ ಹಿಂಡಿ, ಅಂದ್ರೆ ಆ ಕಳೆ ಬೀಜದ ಹಿಂಡಿ. ನಾವು ಏನಂತ ಹೇಳಿದ್ರೆ ಮಾಮೂಲಿ ಬೇರೆ ಅಂಗಡಿನಲ್ಲಿ ಸಿಗೋ, ನಮ್ಮೂರಲ್ಲೂ ಸಿಗುತ್ತೆ ಆ ಚಕ್ಕೆ ಹಿಂಡಿ. ಆ ಚಕ್ಕೆ ಹಿಂಡಿನ ನಾವು ತಗೊಬರಲ್ಲ. ಅದನ್ನ ತಗೊಂಡ್ ಬರೋದ್ ಬಿಡ್ ಅದನ್ನ ತಗೊಂಬರೋದು ಬಿಟ್ಟು ತುಂಬಾ ವರ್ಷಗಳಾಗೋಯ್ತು. ಆವತ್ತಿಂದ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ಇದು ಬಂದು ಗಾಣಗಿಂಡಿ, ಅಂದ್ರೆ ಗಾಣದಲ್ಲಿ ತೆಗಿತಾರಲ್ಲ, ಇದನ್ನ ಗಾಣಗಿಂಡಿ ಅಂತ ಕರಿತೀವಿ. ಬೇರೆ ಕಡೆ ಎಲ್ಲ ಏನ್ ತಗ ಏನ್ ಕ ಏನಂತ ಕರಿತಾರೋ ಗೊತ್ತಿಲ್ಲ, ಇದು ನಮ್ಮ ಕಡೆ ಗಾಣಗಿಂಡಿ ಅಂತ ನಾವು ಕರಿತೀವಿ. ಅಂದ್ರೆ ಗಾಣದಿಂದ ತೆಗಿಯೋ ಒಂದು ಹಿಂಡಿ ಇದು. ಆ ಮತ್ತೆ ಅಂಗಡಿನೆಲ್ಲ ಸಿಗುತ್ತೆ ಚಕ್ ಚಕ್ಕೆ. ಅದ್ರಲ್ಲೇನು ಒಂದು ಒಡೆಯೋ ಒಂದು ಅವಶ್ಯಕತೆ ಇರಲ್ಲ. ಅಂದ್ರೆ ಇದನ್ನ ನಾವು ಇದೇ ರೀತಿಯಾಗಿ ನೀ ಇದಾಕ್ಬಿಟ್ಟು ನೀರ್ ಹಾಕಿದೀವಿ ಅಂತ ಹೇಳಿದ್ರೆ ಇದು ಕರಗಲ್ಲ, ಒಳ್ಳೆ ಸುಣ್ಣ ಇದ್ದಂಗೆ ಹಂಗೆ ಇರುತ್ತೆ, ಬೇಗ ಕರಗಲ್ಲ, ಅರ್ಜೆಂಟ್ ಕರಗಲ್ಲ. ಎರಡು ದಿನ ಮಡಗಿದ್ರು ಕೂಡ ಇದು ಕರಗಲ್ಲ. ಯಾಕಂತ ಹೇಳಿದ್ರೆ ಈ ಗಾಣಗಿಂಡಿನಲ್ಲಿ ಬಂದು ತುಂಬಾನೇ ಎಣ್ಣಿನ ಅಂಶ ಇದೆ, ಎಣ್ಣಿನ ಅಂಶ ಇದೆ. ಆ ಒಂದು ಎಣ್ಣಿನ ಅಂಶ ಇರೋದ್ರಿಂದ ಅತಿ ವೇಗವಾಗಿ ಇದು ಕರಗೋದಿಲ್ಲ. ಅದಕ್ಕೆ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಕಲ್ಲು ಒಂದು ಸುತ್ತಿ ಎತ್ಕೊಂಡು ಕ್ಲೀನಾಗಿ ಅದನ್ನ ಕುಟ್ಕೊಂತೀವಿ. ಒಂದೊಂದೇ ಚೂರುಗಳು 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 ಕುಟ್ಕೊಂತೀವಿ. ನೋಡಿ, ಇವಾಗ ಆಲ್ರೆಡಿ ಅವ್ನು ತಿನ್ನಕ್ಕೆ ಬಲೆ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಅವ್ನು ತಿನ್ನ ಕಚ್ಕೊಂಡ್ ತಿನ್ನೋದು ನೋಡಿ, ಕಚ್ಕೊಂಡು ತಿನ್ನೋಕ್ಕಾಗಲ್ಲ, ಸುಮ್ಗೆ ಚಪ್ಪರ್ಸೋದು ನೋಡಿ. ಯಾಕಂತ ಹೇಳಿದ್ರೆ ತುಂಬಾನೇ ಒಳ್ಳೆ ಬರ್ಪಿ ಇದ್ದಂಗೆ ಇರುತ್ತೆ. ನಾವು ಮಾಮೂಲಿ ಹಿಂಡಿ ಬೇರೆ ಚಕ್ಕೆ ಹಿಂಡಿನ ತಗೊಂಬರಕ್ ಹೋದ್ರೆ ಅದರಲ್ಲಿ ಹಿಂಡಿಗಿಂತ ಕಲ್ಲು, ಮಣ್ಣು ಮತ್ತೆ ವೈರುಗಳು, ತಾಮ್ರದ ವೈರುಗಳು ಇವೇ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ಹಿಂಡಿನ ನಾನು ತಗೊಬರಲ್ಲ. ನಾನು ತಗೊಬರೋದಂದ್ರೆ ಈ ಒಂದು ಹಿಂಡಿನ ಈ ಒಂದು ಹಿಂಡಿನ ತಗೊಬರ್ತೀನಿ, ಬೇರೆ ಹಿಂಡಿಗಳನ್ನ ನಾನು ತಗೊಬರಲ್ಲ. ಮೊದಲೆಲ್ಲ ಬಂದು ನಾವು ಅದನ್ನ ಯೂಸ್ ಮಾಡ್ತಾ ಇದ್ರಿ, ಚಕ್ಕೆ ಹಿಂಡಿನ ಯೂಸ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಗೊತ್ತಾಯ್ತು ಏನು ಯಾವಾಗ ನೋಡ್ರು ಕಲ್ಲು ಮುಳ್ಳು ಕಲ್ಲು ಮುಳ್ಳು, ಬೇರೆ ಕಲ್ಲುಗಳು ವೈರುಗಳು ಇಂಥವೇ ಇರೋದು ಜಾಸ್ತಿ. ಬೆನ್ಸ್ ಕಲ್ಲುಗಳು ಮತ್ತೆ ಕರೆ ಕಲ್ಲು, ಎಂಥ ಕಲ್ಲುಗಳು ಬೇಕು ನಿಮಗೆ ಪ್ರತಿಯೊಂದು ಕೂಡ ಆ ಒಂದು ಹಿಂಡಿನಲ್ಲಿ ಸಿಗೋದು. ಆದ್ರೆ ಈ ಒಂದು ಹಿಂಡಿನಲ್ಲಿ ಒಂದೇ ಒಂದು ಕಲ್ಲು ಕೂಡ ನೋಡೋಣ ಅಂದ್ರೂ ಸಿಗೋದಿಲ್ಲ ನಮಗೆ. ಯಾಕಂತ ಹೇಳಿದ್ರೆ ಇದು ಬಂದು ಪ್ಯೂರ್ ಹಿಂಡಿ, ಅದಕ್ಕಿಂತ ಎಣ್ಣೆ ಅಂಶ ತುಂಬಾ ಅತಿ ಹೆಚ್ಚು ಇದರಲ್ಲಿ ಇರುತ್ತೆ. ಆ ಹಿಂಡಿ ನಮ್ಮ ಕುರಿಗಳು ಸರಿಯಾಗಿ ತಿನ್ನಲ್ಲ. ಇದಾದ್ರೆ ನೋಡಿ ಸುಮ್ಗೆ ಹಂಗೆ ಇಟ್ಕೊಂಡಿರೋದು ನಾನು ನಿಮ್ಗಳಿಗೆ ತೋರ್ಸಕ್ಕೆ. ಅವು ನೋಡಿ ಎಷ್ಟು ಮುಸುರ್ಕೊಂಡ್ ತಿಂತಾ ಇದಾವೆ, ಓಯ್ ಎಷ್ಟು ಮುಸುರ್ಕೊಂಡ್ ತಿಂತಾ ಇದಾವೆ ಅಂದ್ರೆ ಸೇಮ್ ಒಂಥರ ಬುರ್ಪಿ ಇದ್ದಂಗೆ ಇರುತ್ತೆ. ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ಒಂದು ಹಿಂಡಿನ ನಾನು ಬಳಸ್ತೀನಿ. ಈ ಹಿಂಡಿನ ನಮ್ಮ ಕಡೆ ಸಿಗುತ್ತೆ ಸುಮಾರು ಇವಾಗ ಬಂದು ಒಂದು ಕೆ ಜಿ ಬಂದು ಅರವತ್ತೈದು ರೂಪಾಯಿ. ಇದು ಕೆ ಜಿ ಅಂದ್ರೆ ಒಂದು ಕೆ ಜಿ ಬಂದು ಅರವತ್ತೈದು ರೂಪಾಯಿ ಇದೆ. ಇದನ್ನ ನಾನು ಬಳಸ್ತೀನಿ. ಫಸ್ಟ್ನೇದಾಗಿ ಇದನ್ನ ಕುಟ್ತೀನಿ ಬೆಳಗ್ಗೆ, ಅಂದ್ರೆ ಮಾರ್ನಿಂಗ್ಗೆ ಬಂದು ಇದನ್ನ ಕುಟ್ಬಿಟ್ಟು ಸಣ್ಣ ಸಣ್ಣ ಪೀಸ್ಗಳು ಮಾಡ್ಕೊಂಡು ನೆಕ್ಸ್ಟ್ ಒಂದು ಬಟ್ಲ ಒಂದು ಬೇಸನಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಬಿಡ್ತೀನಿ. ಅದಾದ್ಮೇಲೆ ನಾನು ಮೇವೆಲ್ಲ ಹಾಕಿದ್ದಾದ್ಮೇಲೆ ಸುಮಾರು ತಿರ್ಗಾ ನೈಟ್ ನೈಟು ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ನಾನು ತಿಂಡಿ ಕೊಡೋದು. ತಿಂಡಿ ಕೊಡೋದು ಅಂತ ಹೇಳಿದ್ರೆ ಅದರಲ್ಲೂ ತುಂಬಾನೇ ಮಿಕ್ಸಿಂಗ್ ಇದೆ. ಈ ಒಂದು ಹಿಂಡಿನ ಫಸ್ಟ್ ನೆನೆ ಹಾಕೊಂತೀನಿ. ಇದನ್ನ ನೆನೆ ಹಾಕೊಂಡ್ಮೇಲೆ ಚಕ್ಕೆ ಬೂಸ, ರವೆ ಬೂಸ ಹಾಕಲ್ಲ ನಾನು, ಚಕ್ಕೆ ಬೂಸನ ಹಾಕ್ತೀನಿ. ಯಾಕಂತ ಹೇಳಿದ್ರೆ ರವೆ ಬೂಸ ಬಂದು ಹಾಕಿದ್ರೆ ನಂಬರ್ ತಿರುಗಲ್ಲ, ಅದೊಂಥರ ಮೈದಾ ಥರ ಇರುತ್ತೆ, ಅದಕ್ಕೋಸ್ಕರ ನಂಬರ್ ತಿರುಗಲ್ಲ. ಅದಕ್ಕೋಸ್ಕರ ಏನಂದ್ರೆ ನಾನು ಚಕ್ಕೆ ಯು ಬೂಸನ ಯೂಸ್ ಮಾಡ್ತೀನಿ. ನಂಬರ್ ತಿರುಗಲ್ಲ ರವೆ ಬೂಸ ಹಾಕಿದ್ರೆ, ಅದಕ್ಕೋಸ್ಕರ ಏನಂದ್ರೆ ನಾನು ಚಕ್ಕೆ ಬೂಸನ ಯೂಸ್ ಮಾಡ್ತೀನಿ. ಅದಾದ್ಮೇಲೆ ಜೋಳ ಅಂದ್ರೆ ಹೈಬ್ರಿಡ್ ಜೋಳ ಅದು ಕೂಡ ಹಾಕ್ತೀನಿ. ಅದ್ರ ಜೊತೆ ಮಿಕ್ಸಿಂಗು ಅಂದ್ರೆ ಎಲ್ಲ ಹಿಂಡಿ ಮತ್ತೆ ಚಕ್ಕೆ ಬೂಸ ಮತ್ತೆ ಜೋಳ ಮತ್ತೆ ಗೋಧಿ ಇಷ್ಟು ಕೂಡ ಮಿಕ್ಸಿಂಗ್ ಮಾಡ್ಕೊತೀನಿ. ಇನ್ನ ನಮಗೆ ಬೇಕಾ ಕಡಲೆಪುರಿ ಹಾಕಿದ್ರು ಇನ್ನ ತುಂಬಾ ಒಳ್ಳೇದೇ. ನಾನು ಹಾಕೋದು ಅಂತ ಹೇಳಿದ್ರೆ ಇವಾಗ ಹಿಂಡಿ ಮತ್ತೆ ಚಕ್ಕೆ ಬೂಸ ಮತ್ತೆ ಜೋಳ ಮತ್ತೆ ಗೋಧಿ ಇಷ್ಟನ್ನು ಕೂಡ ನಾನು ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಉಪ್ಪು ಕೂಡ ಮಿಕ್ಸ್ ಮಾಡಿ, ಯಾಕಂದ್ರೆ ಟೇಸ್ಟ್ ಇರಬೇಕು, ಟೇಸ್ಟ್ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಉಪ್ಪು ಸೇವಿಸೋದ್ರಿಂದ ಕುರಿಗಳು ಕುರಿಗಳಾಗಿರ್ಬೋದು, ಮ್ಯಾಕಿಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಉಪ್ಪು ತಿನ್ನೋದ್ರಿಂದ ನೀರು ತುಂಬಾ ಚೆನ್ನಾಗಿ ಕುಡಿಯುತ್ತೆ. ನೀರುಗಳು ತುಂಬಾ ಚೆನ್ನಾಗಿ ಕುಡಿಯುತ್ತೆ, ಬಾಯಾರಿಕೆ ಆಗುತ್ತೆ, ತುಂಬಾ ಚೆನ್ನಾಗಿ ನೀರನ್ನ ಕುಡಿಯುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಉಪ್ಪನ್ನ ನಾವು ಹಾಕ್ಲೇಬೇಕಾಗುತ್ತೆ. ಹಾಕಿದ್ರೆ ತುಂಬಾ ಒಳ್ಳೆಯದು, ಟೇಸ್ಟಾಗೂ ಇರುತ್ತೆ, ಪ್ಲಸ್ ನೀರು ಕೂಡ ಚೆನ್ನಾಗಿ ಕುಡಿಯುತ್ತೆ. ಅದಕ್ಕೋಸ್ಕರ ಉಪ್ಪು ಹಾಕೊಂಡು ಇಷ್ಟನ್ನು ನಾನು ಮಿಕ್ಸ್ ಮಾಡಿ ಹಾಕ್ತೀನಿ. ಅದ್ರ ಜೊತೆಗೆ ನಾವು ಬೇಕಾದ್ರೆ ಕಡಲೆಪುರಿನೂ ಹಾಕ್ಬೋದು. ಕಡಲೆಪುರಿ ಹಾಕೋದ್ರಿಂದ ಅದ್ರ ಕೂಡ ತುಂಬಾ ಚೆನ್ನಾಗಿ ಮೈಕಟ್ಟು ಬರುತ್ತೆ ಕುರಿಗಳಿಗೆ. ಅದಕ್ಕೋಸ್ಕರ ಅಂತ ಹೇಳಿದ್ರೆ ಕಡಲೆಪುರಿನೂ ಕೂಡ ಹಾಕ್ತೀವಿ. ಆದ್ರೆ ಇವಾಗ ನಾನು ಕಡಲೆಪುರಿ ಹಾಕ್ತಾ ಇಲ್ಲ, ಬೇರೆ ಈ ನಾಲ್ಕು ಐಟಮ್ ಮಾತ್ರ ಹಾಕ್ತಾ ಇದ್ದೀನಿ. ಒಂದು ಹಿಂಡಿ, ಒಂದು ಚಕ್ಕೆ ಬೂಸ, ಒಂದು ಜೋಳ ಮತ್ತು ಗೋಧಿ, ಇಷ್ಟನ್ನು ಮಿಕ್ಸ್ ಮಾಡಿ ಒಬ್ಬರೊಬ್ಬರಿಗೆ ಒಂದೊಂದು ಇಷ್ಟಿಷ್ಟು ಅಂತ ಮುದ್ದೆ ಮುದ್ದೆ ಮಾಡಿ ಕೊಡ್ತೀನಿ. ಅಂದರೆ ನೈಟ್ ಟೈಮ್ ಕೊಡ್ತೀನಿ, ಹಗ್ಲೊತ್ತು ಕೊಡಲ್ಲ, ನೈಟ್ ಟೈಮ್ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಹಗ್ಲೊತ್ತು ಕೊಡೋದ್ರಿಂದ, ಹಗ್ಲೊತ್ತು ಏನನ್ನ ಕೊಟ್ಟರೆ ಅವುಗಳು ಮೇವುಗಳು ಸರಿಯಾಗಿ ತಿನ್ನಲ್ಲ. ಯಾಕಂತ ಹೇಳಿದ್ರೆ ಅದು ಬಂದು ಮೊದಲೇ ಮಂದ, ಇಷ್ಟು ಐಟಮು ಕೂಡ ಮಂದನೇ. ಇಷ್ಟು ಐಟಮು ತಿಂದಾದ್ಮೇಲೆ ಮೇವುಗಳು ತಿನ್ನಲ್ಲ ಅವು, ಪ್ಲಸ್ ಮೇವುಗಳು ತಿನ್ನಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನೈಟ್ ಟೈಮ್ ಕೊಡೋದ್ರಿಂದ ಈ ಕಡೆ ಮೇವೆಲ್ಲ ತಿಂದಿರುತ್ತೆ. ನೆಕ್ಸ್ಟ್ ನಾವು ತಿಂಡಿ ಕೊಡೋದ್ರಿಂದ ತಿಂಡಿ ತಿನ್ಬಿಟ್ಟು ಆರಾಮಾಗಿ ಮಲ್ಕೊಳುತ್ತೆ. ಮಲ್ಕೊಳೋದ್ರಿಂದ ಚೆನ್ನಾಗಿ ಮೈ ಹಿಡಿಯುತ್ತೆ. ನಾವೇನು ಕೊಡ್ತೀರಿ ಫುಡ್ಡು ಅದನ್ನು ಚೆನ್ನಾಗಿ ಮೈ ಹಿಡಿಯುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾನು ನೈಟ್ ಹೊತ್ತು ತುಂಬ ಕೊಡೋದು ಕುರಿಗಳಿಗೆ. ನೈಟ್ ಟೈಮು ನಾನು ಒಂದು ದಿನಕ್ಕೆ ಒನ್ ಟೈಮ್ ಮಾತ್ರ ನಾನು ಕೊಡ್ತೀನಿ. ಅದಾದಮೇಲೆ ಕೇಳ್ಬೋದು, ಇನ್ನೂ ಅತಿ ಹೆಚ್ಚಾಗಿ ಬೆಳೆಯೋಕ್ಕೆ, ಇನ್ನೂ ಚೆನ್ನಾಗಿ ದೊಡ್ಡದಾಗೋಕ್ಕೆ ಮತ್ತು ಚೆನ್ನಾಗಿ ಮೈ ಕಟ್ ಬರೋಕ್ಕೆ ಎರಡೇ ಟೈಮ್ ಕೊಡ್ಬೋದಲ್ಲ ಅಂತ. ಆ ಥರ ಎರಡೇ ಟೈಮ್ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ನೂ ನಾವು ಜಾಸ್ತಿ ಕೊಡ್ಬೋದು. ಅಂದರೆ ಮಿನಿಮಮ್ ಒಂದು ಇಷ್ಟು ದಪ್ಪ ಕೊಡ್ತೀವಿ ಅಷ್ಟೇ ನಾವು. ಅಂದರೆ ನಮ್ಮ ಕೈ ಏನಿದೆ ಇಷ್ಟು ದಪ್ಪ ಕೊಡ್ತೀವಿ ಒಂದೊಂದು ಕುರಿಗೆ. ಅತಿ ಹೆಚ್ಚು ನಾನು ಕೊಡೋಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಅತಿ ಹೆಚ್ಚಾಗಿ ನಾವು ಕೊಟ್ಟರೆ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಕುರಿಗಳು ಕುರಿಗಳಿಗೆ ಹಾರ್ಟ್ ಅಟ್ಯಾಕ್ ಆಗೋ ಒಂದು ಸಂಭವ, ಒಂದು ಸಂದರ್ಭ ಜಾಸ್ತಿ ಇರುತ್ತೆ. ಆಲ್ರೆಡಿ ನಾನು ಸುಮಾರು ಒಂದು ಮೂರು ಕುರಿ ಅದೇ ರೀತಿಯಾಗಿ ನಾನು ಕಳ್ಕೊಂಡಿದ್ದೀನಿ. ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ, ಕೊಬ್ಬು ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕ್ ಆಗಿರೋ ಕುರಿಗಳು ಸುಮಾರು ಒಂದು ಮೂರು ಕಳ್ಕೊಂಡಿದ್ದೀನಿ ಅದೇ ಥರ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅವತ್ತಿಂದ ನಾನು ಜಾಸ್ತಿ ತಿಂಡಿನ ಕೊಡೋಕೆ ಹೋಗಲ್ಲ. ಅಮ್ಮಮ್ಮ ಅಂದರೆ ಒಂದು ಮುದ್ದೆ ಕೊಡ್ತೀನಿ, ಅಂದರೆ ಒಂದು ಕೈ ಹಿಡಿ, ನನ್ನ ಕೈ ಹಿಡಿ ಅಷ್ಟಪ್ಪ ಒಂದೊಂದುಗೆ ಒಂದೊಂದು ಕುರಿಗೆ ಹಾಕ್ತೀನಿ. ಸೇಮ್ ಇದೇ ಒಂದು ಘಾಟಿನಲ್ಲಿ ನಾನು ಹಾಕ್ಬಿಡ್ತೀನಿ. ಏನಂತ ಹೇಳಿದ್ರೆ ಇದೆಲ್ಲ ನೈಟ್ ಟೈಮ್ ಕ್ಲೀನ್ ಮಾಡ್ಕೊಬಿಡ್ತೀನಿ, ಒಂದು ಕಡೆ ತಳ್ಕೊಂಬಿಡ್ತೀನಿ. ಒಂದು ಕಡೆ ತಳ್ಕೊಂಡ್ಮೇಲೆ ಒಬ್ರೊಬ್ರಿಗೆ ಒಂದೊಂದು ಮುದ್ದೆ ಒಂದೊಂದು ಮುದ್ದೆ ಈ ಥರ ಲೈನಾಗಿ ಹಾಕೊಂಡು ಹೊಲ್ಟ್ಬಿಟ್ರೆ ಅವು ಪಡೋಕ್ಕೆ ಅವು ತಿನ್ನುತ್ತೆ, ಅವು ಪಡೋಕೆ ಅವು ಮಲ್ಗುತ್ತೆ. ಅದಾದಮೇಲೆ ತಿಂಡಿ ಕೊಟ್ಟಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸರಿ ಮೇವು ಕೊಡ್ತೀವಿ. ಇನ್ನೊಂದು ಸರಿ ಅಂದರೆ ಇದೇ ಪಾರಮುಲ್ಲೆ ನಾನು ಜಾಸ್ತಿ ಕೊಡೋದು. ಇವಾಗ ರಾಗಿ ಹುಲ್ಲು ಬಂದು ನನ್ನ ಹತ್ರ ಖಾಲಿ ಆಗಿಬಿಟ್ಟಿದೆ. ಪಾರಮುಲ್ಲು ಮತ್ತು ನಮ್ಮ ತೋಟದಲ್ಲಿ ಬೆಳೆಯೋ ಒಂದು ಹುಲ್ಲು ಇದೇ ಜಾಸ್ತಿ ಕೊಡ್ತಾ ಕೊಡ್ತಾ ಹೋಗ್ತೀನಿ. ಅಂದರೆ ಇನ್ನೊಂದು ಸರಿ ಮೇವು ಹಾಕ್ಬಿಟ್ಟು ಇದ್ದೀನಿ ಅಂತ ಹೇಳಿದ್ರೆ ತಿರ್ಗಾ ಮಾರ್ನಿಂಗು ಒಂದು ಒಂಬತ್ತುವರೆ ಹತ್ತು ಗಂಟೆವರೆಗೂ ಅವುಗಳಿಗೆ ತಿರ್ಗಾ ಏನೂ ಇಲ್ಲ. ಇಷ್ಟನ್ನು ನಾವು ಕೊಡ್ತೀವಿ. ಅಂದರೆ ಅವು ತಿಂದು ಮಿಗಲ್ಬೇಕು ಮೇವುಗಳು, ಯಾವುದೇ ರೀತಿಯಾಗಿ ನನಗೆ ಸಾಲ್ದಿರ ಬರ್ಕೊಡ್ದು, ಶಾರ್ಟೇಜ್ ಆಗಲಿ ಶಾರ್ಟೇಜ್ ಆಗಬಾರ್ದು. ತಿಂದು ಮಿಗ್ಲೋಗ್ಲಿ, ನಾನು ಎತ್ತು ಆಚೆ ಕಡೆ ಬಿಸಾಕ್ಲಿ, ನನಗೇನು ಅದ್ರಾಗೇನು ಇದಾಗಲ್ಲ. ಅಂದರೆ ನಮ್ಮ ಕುರಿಗಳು ಹೊಟ್ಟೆ ತುಂಬ ತಿಂದು ಆರಾಮಾಗಿ ಕಾಲು ನೀಟ್ಕೊಂಡು ಆರಾಮಾಗಿ ಮಲ್ಕೊಬೇಕು, ಒಳ್ಳೆ ತಂಪಾಗಿರಬೇಕು ಹೊಟ್ಟೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಆ ಒಂದು ಕೆಲಸನ ನಾವು ಮಾಡ್ತೀವಿ. ಅಂದರೆ ಇಷ್ಟು ನಮ್ಮ ಒಂದು ದಿನಚರಿ ಆಗಿರುತ್ತೆ ನಮ್ಮ ಕುರಿಗಳಿಗೆ. ನೀವು ಬೇಕಾದರೆ ಇದೇ ಥರ ಮಾಡ್ಬೋದು, ಅಥವಾ ಇನ್ನೂ ನೀ ನೀವು ಡಿಫ್ರೆಂಟಾಗಿ ಏನೆಲ್ಲ ಮಾಡ್ತೀರಾ ಅಂತ ಅದು ಕೂಡ ನೀವೇನಾದ್ರು ಡಿಫ್ರೆಂಟಾಗಿ ಮಾಡಂಗಿದ್ರೆ, ಇನ್ನು ಎಕ್ಸ್ಟ್ರಾ ಏನಾರ ನೀವು ಹಾಕಂಗಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಕೂಡ ತಿಳ್ಕೊತೀವಿ. ಅಂದರೆ ಇವಾಗ ನೀವೆಲ್ಲ ಕೇಳಿರೋ ಪ್ರಶ್ನೆನೂ ತಪ್ಪಿಲ್ಲ, ಅವ್ರಿಗೂ ಅವ್ರಿಗೆ ಡೌಟ್ ಇರುತ್ತೆ, ಅವ್ರು ಕೇಳಿದ್ದಾರೆ. ಇವಾಗ ನಾನು ಅಷ್ಟೇ, ನಾನು ಎಲ್ಲನ ಹೋದಾಗ ಎಲ್ಲನ ಒಳ್ಳೆ ಕುರಿಗಳು ನೋಡಿದಾಗ, ಒಳ್ಳೆ ಮ್ಯಾಕೆಗಳನ್ನ ನೋಡಿದಾಗ ಫಸ್ಟ್ ರೈತರನ್ನೇ ನಾವು ವಿಚಾರಣೆ ಮಾಡೋದು, ತಿಂಡಿ ಏನು ಕೊಡ್ತಾ ಇದೀಯಾ ಅಣ್ಣ ಅಂತ. ಯಾಕಂತ ಹೇಳಿದ್ರೆ ಅವರು ತಿಳ್ಕೊಂಡಿರೋದು ಬೇರೆ ಇರುತ್ತೆ, ನಾವು ತಿಳ್ಕೊಂಡಿರೋದು ಬೇರೆ ಇರುತ್ತೆ. ನಾವೇನನ್ನ ತಿಳ್ಕೊಂಡಿಲ್ಲ ಅಂದರೆ ಅದು ಕೂಡ ತಿಳ್ಕೊತೀವಿ, ನಮಗೂ ಕೂಡ ಹಾಕ್ಬೇಕಂತ ಇದ್ರೆ ನಾವು ಕೂಡ ಅದ್ರ ಜೊತೆಗೆ ಇನ್ನ ಇವಾಗ ನಾಲ್ಕು ಐಟಮ್ ಜೊತೆಗೆ ಇನ್ನೂ ಅಷ್ಟು ಮಿಕ್ಸ್ ಮಾಡ್ಕೊತೀವಿ, ಇನ್ನ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿಯಾಗಿ ಇರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಒಂದು ಕುರಿಗಳಿಗೆ ಏನೆಲ್ಲ ತಿಂಡಿ ಕೊಡ್ತೀವಿ ಅಂತ.
ಏನೆಲ್ಲ ತಿಂಡಿ ಕೊಡ್ತೀವಂತ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆ ಥರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.